ಅಂತ ಹೇಳಿದ್ರೆ ಎಲ್ಲರನ್ನೂ ಕೂಡ ಗೌರವಿಸಿ ನಮ್ಮ ದನವನ್ನು ಕೂಡ ಬಿಟ್ಕೊಡದೆ ಇರುವಂತ ಒಂದು ಸಮುದಾಯ ಯಾವ್ದಾದ್ರು ಇದ್ರೆ, ಒಕ್ಕಲ್ತನ ಮಾಡುವಂತ ಸಮುದಾಯ ಅದು ಕುಂಚಿಟಿಗ ಸಮುದಾಯ. ಆ ಕಾರಣಕ್ಕಾಗಿ ನಾವು ಕುಂಚಿಟಿಗರಿಗೆ ಇನ್ನೊಂದೇನು ಕೊರತೆ ಅಂದ್ರೆ ನಾವು ಅತಿಯಾದ ಸ್ವಾಭಿಮಾನಿಗಳು. ಅದು ಸ್ವಾಭಿಮಾನದ ಪರಾಕಾಷ್ಠೆ ಯಾರ ಇದೆ ಅಂದ್ರೆ ಅದು ನಮ್ಮಲ್ಲಿದೆ. ಸ್ವಾಭಿಮಾನ ಇರಬೇಕು, ಆದ್ರೆ ನಮಗೆ ದುರಭಿಮಾನ ಇರಬಾರ್ದು. ಹಾಗಾಗಿ ಇವತ್ತು ಈ ಸಂಸ್ಥೆಯ ಬಗ್ಗೆ ಪೀಠಿಕೆಯಲ್ಲಿ, ಪ್ರಾಸ್ತಾವಿಕ ನುಡಿನಲ್ಲಿ ರಂಗನಾಥ್ ಅವರು ಮಾತಾಡ್ತಾ ಹೇಳಿದ್ರು. ಇಷ್ಟು 100 ವರ್ಷಕ್ಕೂ ಹೆಚ್ಚು ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಸಂಸ್ಥೆ ನನ್ನ ಪ್ರಕಾರ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಯಬೇಕಾಗಿತ್ತು, ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಯಬೇಕಾಗಿತ್ತು. ಹಲವಾರು ಕಾರಣ, ಸರಿಯಾದ ಪ್ರೋತ್ಸಾಹ ಸಿಗದೆ ಇರಬಹುದು, ಬೇರೆ ಬೇರೆ ಕಾರಣಕ್ಕಾಗಿ ಎಲ್ಲೋ ಒಂದು ಕಡೆ ಈ ಸಂಸ್ಥೆಯ ಬೆಳವಣಿಗೆ ನಿರೀಕ್ಷಿತ ಮಟ್ಟಕ್ಕೆ ಬಂದಿಲ್ಲ. ಈಗೆಲ್ಲ ಒಂದು ಕಾರಣಕ್ಕೆ ಈಗ ಮುಕುಂದಪ್ಪನವರ ಅಧ್ಯಕ್ಷರು, ನಮ್ಮ ನಿರ್ದೇಶಕರುಗಳು ಒಬ್ಬರಿಗಿಂತ ಒಬ್ಬರು ಘಟಾನುಘಟಿಗಳು, ಅದು ರಂಗನಾಥ್ ಇರ್ಬೋದು, ಹಾಗೆ ನಮ್ಮ ನಾಗರಾಜಣ್ಣ ಸಾಕಷ್ಟು ಜನ ಕೊಟ್ಟಿದ್ದಾರೆ ಇದರಲ್ಲಿ, ಡಾಕ್ಟರ್ ವಿನಯ್ ಇದ್ದಾರೆ, ಹಾಗೆ ನಮ್ಮ ಗೌಡ್ರು ಅಲ್ಗುಂಡೇಗೌಡ, ನಮ್ಮ ಡಾಕ್ಟರ್ ಶ್ರೀನಿವಾಸ್ ಇದ್ದಾರೆ, ಪ್ರಕಾಶ್ ಗೌಡ್ರು ಇದ್ದಾರೆ, ಒಬ್ಬರಿಗಿಂತ ಒಬ್ರು ನಿರ್ದೇಶಕರುಗಳು ಬಹಳ ಚೆನ್ನಾಗಿದ್ದಾರೆ. ಹಾಗಾಗಿ ಮಧ್ಯಮನೆ ರಾಮಕೃಷ್ಣ ಕೂಡ, ಎಲ್ಲರೂ ಆಕ್ಟಿವ್ ಆಗಿರೋರು. ನಮ್ಮ ತುಂಬಾ ಜನ ಒಬ್ಬ ಹೆಸರು ಬಿಟ್ಟು ಹೋಗುತ್ತೆ ಹೇಳೋದು ಬೇಡ, ಎಲ್ಲರೂ ಕೂಡ ಒಬ್ಬರಿಗಿಂತ ಒಬ್ರು ಘಟಾನುಘಟಿಗಳು. ಹಾಗಾಗಿ ಒಂದು ಹೊಸ ಇವತ್ತಿನ ಒಂದು ಕಾರ್ಯಕ್ರಮ ಒಂದು ಹೊಸ ಉತ್ಸಾಹವನ್ನ ತುಂಬಿ ಮುಂದಿನ ದಿನಗಳಲ್ಲಿ ಈ ಒಂದು ಕುಂಚಿಟಿಗ ಸಮುದಾಯದ ಅಭಿವೃದ್ಧಿಗೆ, ವಿದ್ಯಾಭ್ಯಾಸದ ವಿಚಾರದಲ್ಲಿ ನಮ್ಮ ಸಮುದಾಯದ ಮಕ್ಕಳು ಏನಾದ್ರೂ ಮುಂದೆ ಬರಬೇಕು ಅಂತ ಹೇಳಿದ್ರೆ ಖಂಡಿತ ನಮ್ಮ ಹಿರಿಯರು ನಂಬ್ಕೊಂಡಿರ್ತಕ್ಕಂಥ ಒಕ್ಕಲತನದಿಂದ ಸಾಧ್ಯ ಇಲ್ಲ. ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಟ್ಟಾಗ ಮಾತ್ರ ನಮ್ಮ ಮಕ್ಕಳು ಕೂಡ ಮುಂದಿನ ದಿನಮಾನಗಳಲ್ಲಿ ಒಂದು ಉನ್ನತ ಸ್ಥಾನಮಾನಗಳನ್ನು ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಅಡಿಕೆ ತೋಟ, ನಮ್ಮ ತೆಂಗಿನ ತೋಟ ಅದು ಖರ್ಚು ವೆಚ್ಚಕ್ಕೆ ಸಾಕಾಗುತ್ತೆ ಬಿಟ್ರೆ, ಅವ್ರೇನಾದ್ರೂ ಜೀವನದಲ್ಲಿ ಬದಲಾವಣೆ ಕಾಣಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ವಿದ್ಯಾಭ್ಯಾಸ, ಗುಣಮಟ್ಟದ ವಿದ್ಯಾಭ್ಯಾಸವನ್ನ ನಮ್ಮ ಮಕ್ಕಳಿಗೆ ಕೊಡ್ಬೇಕಾಗುತ್ತೆ. ಇವತ್ತು ಯಾರಾದ್ರೂ ಅನ್ಕೋಬಹುದು, ಚಿದಾನಂದ ಗೌಡ ಹೋಗ್ಬಿಟ್ಟು ಪಟ್ಟಣದಲ್ಲಿ ಮಠದಲ್ಲಿ ಒಂದ್ ರೀತಿ ಮಾತಾಡಿದ್ರು, ಹಾಗೆ ತುಮಕೂರಿನಲ್ಲಿ ಕುಂಚಿಟಿಗ ಸಮುದಾಯದಲ್ಲಿ ಒಂದ್ ರೀತಿ ಮಾತಾಡಿದ್ರು. ನಾನು ಎಲ್ಲಾ ಕಡೆ ಒಂದನ್ನ ಸ್ಪಷ್ಟವಾಗಿ ಹೇಳಿದ್ದೀನಿ, History cannot be repeated, history cannot be repeated. ನಮ್ಮಪ್ಪ ನನಗೆ ಗೊತ್ತಿಲ್ಲ, ನನ್ನನ್ನ ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ಕುಂಚಿಟಿಗ ಅಂತ ಸೇರಿಸಿದ್ದಾರೆ. ನನ್ನ ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ಕುಂಚಿಟಿಗ. ನಾನು ನಮ್ಮ ಅಪ್ಪನ ನಂಬಿ ನಾನು ನನ್ನ ಮಕ್ಕಳು ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ಆ ಇಬ್ರು ಮಕ್ಕಳಿಗೂ ಕುಂಚಿಟಿಗ ಅಂತ ಬರ್ಸ್ಬಿಟ್ಟಿದ್ರು.
ಆದ್ರೆ ಬದಲಾದಂತ ವಾತಾವರಣದಲ್ಲಿ ನಾವು ಒಕ್ಕಲಿಗ ಸಮುದಾಯದ ಭಾಗ ಆಗ್ಬೇಕಾ, ಕುಂಚಿಟಿಗ ಆಗ್ಬೇಕಾ, ಅದನ್ನ ಇನ್ನೂ ತೀರ್ಮಾನಕ್ಕೆ ಬಿಟ್ಟಂತ ವಿಚಾರ. ಹಾಗಾಗಿ ದಯಮಾಡಿ ಯಾರು ಕೂಡ ನನ್ನ ಡ್ಯೂಯಲ್ ಸ್ಟ್ಯಾಂಡರ್ಡ್ ಅಂತ ಯಾರು ತಿಳ್ಕೋಬೇಡಿ. ಇರೋ ವಿಚಾರ ಸತ್ಯವಾಗಿ ಹೇಳಿದ್ದೇನೆ. ನಾನು ಹೇಳಿರೋದು ಇಷ್ಟೇ, ಒಂದ್ ವೇಳೆ ಏನಾದ್ರೂ ನಮ್ಮ ಜನಾಂಗಕ್ಕೆ ಕುಂಚಿಟಿಗ ಅಂತ ಬರ್ಸೋದ್ರಿಂದ ಇಮ್ಮಿಡಿಯೇಟ್ ಆಗಿ ಮೀಸಲಾತಿ ಸಿಗೋದಾದ್ರೆ, ಕುಂಚಿಟಿಗ ಸಮುದಾಯಕ್ಕೆ ಮೀಸಲಾತಿ ಸಿಗೋವರೆಗಾದ್ರೂ ಅದನ್ನ ಬರ್ಸೋದ್ರಲ್ಲಿ ತಪ್ಪಿಲ್ಲ ಅಂತ ಹೇಳ್ತೀನಿ. ಬಿಟ್ರೆ ನಾವು ಅಮೂಲಾಗ್ರವಾಗಿ ನಮ್ಮ ಪೂರ್ವಜರು ಮಾಡಿದಂತ ಇದನ್ನೇ ಬದಲಾಯಿಸಿ ಅಂತ ಎಲ್ಲೂ ಹೇಳಿಲ್ಲ. ಆ ಕಾರಣಕ್ಕಾಗಿ ಅದಿರ್ಲಿ, ಅದು ಒತ್ತಕ್ಕೆ ಇರ್ಲಿ. ಈಗ ಮುಂದಕ್ಕೆ ನಾವು ಯಾವ ರೀತಿ ಮುಂದುವರಿಬೇಕು ಅನ್ನೋ ವಿಚಾರ ನೋಡಿ. ನಾನು ನನ್ನನ್ನೇ ಒಂದು ಉದಾಹರಣೆಯಾಗಿ ತಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹೆಚ್ಚಾಗಿ ಎಲ್ಲೂ ಹೇಳ್ಕೊಂಡಿಲ್ಲ, ಆದ್ರೂ ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ ವಿದ್ಯೆಗೆ ಎಂತ ಮಹತ್ವ ಇದೆ ಅನ್ನೋ ಕಾರಣಕ್ಕಾಗಿ. ನಾನು ಇದೇ ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿ ಹೊಸಳ್ಳಿ ಗ್ರಾಮ ಮಲ್ಲೇಗೌಡ ಮತ್ತು ರಂಗಮ್ಮ ದಂಪತಿಗಳಿಗೆ ಮಗನಾಗಿ ಹುಟ್ಟಿ ಕೇವಲ 1 ಎಕರೆ ಜಮೀನಿದ್ದಂತ ಕುಟುಂಬ. ಒಂದು ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟರು. ಗೋಪಿಕುಂಟೆ ಈರಣ್ಣ ಮೇಷ್ಟ್ರು ಒಂದು ಆಶ್ರಮ ಕೊಟ್ಟರು, ಮಾರ್ಗದರ್ಶನ ಮಾಡಿದ್ರು. ಆ ಮುಖಾಂತರ ನಾನು ಒಂದು ಉನ್ನತ ಶಿಕ್ಷಣ MSc physics ವರೆಗೂ ಓದೋದಾಗಿ, ಅದಾದ ನಂತರ ನನ್ನದೇ ಆದ ದೂರದೃಷ್ಟಿ ಇಟ್ಕೊಂಡು ನಾನು ಬೆಂಗಳೂರಲ್ಲಿ ಒಂದು ವಿದ್ಯಾಸಂಸ್ಥೆ ಮಾಡಿದೆ. ನನಗೆ ಒಂದು ಮನಸ್ಸು ಬಂತು, ನಮ್ಮ ತಂದೆ ಇದು ಬದುಕಿದ್ರು, ಬೆಂಗಳೂರಲ್ಲಿ ದೊಡ್ಡ ಸಂಸ್ಥೆ ಮಾಡ್ಬೇಕು ಅಂತ ಹೊರಟಾಗ ಇಲ್ಲ, ಶಿರಾ ಎಜುಕೇಶನ್ ಅಲ್ಲಿ ಬ್ಯಾಕ್ವರ್ಡ್, ನಮ್ಮ ನಮ್ಮ ಪಾವಗಡಕ್ಕೆ ಕಂಪೇರ್ ಮಾಡಿದ್ರೆ ಶಿರಾ ಬಹಳ ಹಿಂದೆ ಇತ್ತು. 2002ರಲ್ಲಿ 25 ವರ್ಷದ ಹಿಂದೆ ನಾನು ಇಲ್ಲಿಗೆ ಬಂದಾಗ ನಾನು ಯೋಚನೆ ಮಾಡಿದೆ, ನಾನು ಇನ್ನೇನು ಕೊಡೋಕ್ಕಾಗಲ್ಲ, ನನ್ನ ಹತ್ರ ಆಸ್ತಿ ಇಲ್ಲ, ಇನ್ನೊಂದಿಲ್ಲ, ಯಾಕೊಂದು ಒಳ್ಳೆ ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡಿ ನಮ್ಮ ಸಮುದಾಯವನ್ನು ಒಳಗೊಂಡಂತೆ ಎಲ್ಲರಿಗೂ ಒಂದು ಗುಣಮಟ್ಟದ ಶಿಕ್ಷಣ ಕೊಡಬಾರ್ದು ಅಂತ ಹೇಳಿ ಬಹಳ ಶ್ರಮಪಟ್ಟು 2001ರಲ್ಲಿ ಒಂದು ಸಂಸ್ಥೆ ಪ್ರಾರಂಭ ಮಾಡಿ ಇವತ್ತು 25 ವರ್ಷಗಳ ಕಾಲ ಒಂದು ಮಹಾ ತಪಸ್ಸಿನ ರೀತಿ ಆ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿ ಅದರ ಮುಖಾಂತರ ಕನಿಷ್ಠ ಒಂದು 650 ಜನ ಶಿರಾ ತಾಲೂಕಿನವರು ಡಾಕ್ಟರ್ ಆಗುವಂತ ಕೆಲಸವನ್ನ ಮಾಡಿದ್ದಾರೆ. ನಾನು ಸಮಾಜಕ್ಕೆ ನೇರವಾಗಿ ಕುಂಚಿಟಿಗರಿಗೆ ಏನು ಕೊಡುಗೆ ಕೊಟ್ಟೆ ಅಂತಲ್ಲ, 650ರಲ್ಲಿ ಒಂದ್ 400 ಜನ ಆದ್ರೂ ಕುಂಚಿಟಿಗರು ಡಾಕ್ಟರ್ ಆಗೋರು, ಒಂದ್ 400 ಜನ, ಒಂದು 7,000 ರಿಂದ 8,000 ಜನ ಇಂಜಿನಿಯರಿಂಗ್ ಅನ್ನ ಡೊನೇಷನ್ ಇಲ್ಲದೆ ಫ್ರೀಯಾಗಿ ಸೀಟ್ ತಗೊಂಡ್ರು. ನಾನು ಹೇಳ್ಬೋದು, ದುಡ್ಡಿನ ಲೆಕ್ಕ ಹಾಕೋದಾದ್ರೆ 650 ಜನಕ್ಕೆ ಒಂದೊಂದು ಕೋಟಿ ದುಡ್ಡು ಕೊಟ್ಟು ಸೇರಿಸಿದ್ರು ಕೂಡ 650 ಕೋಟಿ ದುಡ್ಡು ಬೇಕಾಗಿತ್ತು. ಹಾಗೆ 650 ಕೋಟಿ ನಮ್ಮ ರೈತರ ಜೇಬುಗಳಲ್ಲಿ ಉಳ್ಕೊಂಡಿದೆ. 8,000 ಜನ ಇಂಜಿನಿಯರ್ಸ್ಗೆ 10 ಲಕ್ಷ ಅಂದ್ರೂ ಕೂಡ ಒಂದ್ 800 ಕೋಟಿ, ಕನಿಷ್ಠ 800 ಕೋಟಿ ಹಣ ಇಲ್ಲಿ ರೈತರ ಜೇಬಲ್ಲಿ ಉಳ್ಕೊಂಡಿದೆ. ನನಗೆ ತೋಚಿದ ಮಾರ್ಗ ಅದು.
ನನಗೆ ಒಂದು ಬಾರ್ ಓಪನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಟೈಲರ್ ಅಂಗಡಿ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ನಾನು ತೋಚಿದ್ದು ನನಗೆ ಸೇವೆ ಮಾಡೋದಕ್ಕೆ ಇದು ಒಳ್ಳೆಯ ಮಾರ್ಗ. ಆ ಕಾರಣಕ್ಕಾಗಿ ಈ ಮಾರ್ಗ ಆಯ್ಕೆ ಮಾಡಿಕೊಂಡೆ. ನಿರಂತರವಾಗಿ ನಾನು ಈ ಸೇವೆ ಮಾಡ್ಕೊಂಡು ಬಂದಿದ್ದೇನೆ. ಕನಿಷ್ಠ ಇಲ್ಲಿವರೆಗೆ 1,500 ಜನಕ್ಕೂ ಹೆಚ್ಚು ಬಡ ಮಕ್ಕಳಿಗೆ ಉಚಿತವಾಗಿ 2 ವರ್ಷದ PUC ಶಿಕ್ಷಣವನ್ನ ಕೊಟ್ಕೊಂಡು ಬಂದಿದ್ದಾನೆ. ಬಹುಪಾಲು ಡಾಕ್ಟರ್ ಆಗಿರೋರಲ್ಲಿ ಆ 2 ವರ್ಷ ಫ್ರೀ ಎಜುಕೇಶನ್ ತಗೊಂಡಿರೋರೇ ಇದ್ದಾರೆ. ಬಡ ಮಕ್ಕಳು ಬಸ್ಸಲ್ಲಿ ಬರ್ತಾರೆ, ಬಸ್ಸಲ್ಲಿ ಬರ್ತಾರೆ, ಕಾಟ್ನಹಳ್ಳಿ, ಕರ್ನಾಟಕದಲ್ಲಿ, ಬಡೇನಹಳ್ಳಿ ಎಲ್ಲ ಊರಿಂದ ಒಂದೊಂದು ಊರಿಗೆ 5-6 ಜನ ಡಾಕ್ಟರ್ ಆಗಿದ್ದಾರೆ. ಸುಮ್ಮನೆ ನಾನು ನಿಮ್ಮ ಮುಂದೆ ಹೊಗಳಿಕೆ ಹೇಳ್ತಾ ಇಲ್ಲ, ವಸ್ತುಸ್ಥಿತಿ. ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಶಿರಾದಲ್ಲಿ ಪ್ರೆಸಿಡೆನ್ಸಿ ಅಂತ ಅವ್ರ ಸಂಸ್ಥೆ ಪ್ರಾರಂಭ ಆಗುವವರೆಗೆ ಇದೇ ವಿದ್ಯಾಭ್ಯಾಸ ಮಾಡಿ ಡಾಕ್ಟರ್ ಆಗ್ತಿದ್ದವರ ಸಂಖ್ಯೆ, ಇಂಜಿನಿಯರ್ ಆಗ್ತಿದ್ದವರ ಸಂಖ್ಯೆ ಬಹಳ ಕಡಿಮೆ ಇತ್ತು. 1, 2, 3. ದುಡ್ಡಿರೋ ಶ್ರೀಮಂತರು ಹೊರಗಡೆ ಹೋಗೋರು, ಎಲ್ಲ ಓದ್ಕೊಂಡ್ಬರೋರು. ಆದ್ರೆ ಇವತ್ತು ಬಡವರು ಮನೆಯಿಂದ ಬಂದು ಓದ್ಕೊಂಡ್ಬರುವಂತ ಕೆಲಸ ಆಗ್ತಾ ಇದೆ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ನನಗೆ ಪ್ರೆಸಿಡೆನ್ಸಿ ಒಂದು ಹೆಚ್ಚುಗಾರಿಕೆ ಇಲ್ಲ, MLC ಆದ ಒಂದು ಅಧಿಕಾರ ಮತ್ತು ಅವಕಾಶ ಸಿಕ್ತು. ನಿಮ್ಮೆಲ್ಲರ ವಿಶ್ವಾಸ ಆರೈಕೆಯಿಂದ 36 ತಾಲೂಕನ್ನ ಗೆದ್ಕೊಂಡ್ಬಂದೆ. 36 ತಾಲೂಕಿನ ಪದವೀಧರರು ಓಟ್ ಹಾಕಿ ನನ್ನನ್ನು ವಿಧಾನಸೌಧಕ್ಕೆ ಕಳಿಸಿದ್ರು. ಮತ್ತೆ ಹೇಳ್ತೀನಿ, 1 ಎಕರೆ ಜಮೀನು ಅಷ್ಟೇ ಇದ್ದಿದ್ದು. ನಮ್ಮಪ್ಪ MLA ಅಲ್ಲ, MP ಅಲ್ಲ, ಇನ್ನೊಂದಲ್ಲ. ಇದಕ್ಕೆಲ್ಲ ಕಾರಣ ಏನಾಯ್ತು? ನನಗೆ ವಿಶ್ವಾಸ ಯಾವ್ದ್ರಿಂದ ಬಂತು? ನಾನು ಪಡೆದಂತ ಶಿಕ್ಷಣದಿಂದ. ಆ ಕಾರಣಕ್ಕಾಗಿ ನಮ್ಮ ಮಕ್ಕಳಿಗೆ ಗುಣಮಟ್ಟದ ವಿದ್ಯಾಭ್ಯಾಸ ಕೊಡೋಣ, ಶಿಕ್ಷಣ ಕೊಡೋಣ, ಅವರ ದೊಡ್ಡ ದೊಡ್ಡ ಹಂತಕ್ಕೆ ಇದು ಯಾರಿಗೂ ಕೂಡ ಬಿಟ್ಕೊಟ್ಟಿರುವಂತದ್ದಲ್ಲ. ಯಾರು ಏನ್ ಬೇಕಾದ್ರೂ ಆಗ್ಬೋದು, ವರಮಾನವೂ ಬರುತ್ತೆ. ಅವೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಸಮುದಾಯದ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಆ ಕಾರಣಕ್ಕಾಗಿ ನಾನು ಈಗಾಗಲೇ ಹಿಂದೆ ಏನ್ ಮಾತು ಕೊಟ್ಟಿದ್ದೆ ಅದರ ಪ್ರಕಾರ 50 ಲಕ್ಷ ರೂಪಾಯಿ ಅನುದಾನವನ್ನು ಕೊಡ್ತೇನೆ. ನಾನು ಒಂದು 50 ಲಕ್ಷ ರೂಪಾಯಿ ನಾನು ಪರ್ಸನಲ್ ಆಗಿ, ನಾನು ವೈಯಕ್ತಿಕವಾಗಿ ಕೊಡ್ತೇನೆ. 1 ಕೋಟಿ ರೂಪಾಯಿ ಕೊಡ್ತೇನೆ. ಇದು ಒಂದು ಪಥಕ ಕಟ್ಟಿ ಹೊಸ ಜಾಗ ಬೇಡ, ಹೊಸ ಜಾಗದಲ್ಲಿ ಮಾಡಿ. ಆಮೇಲೆ ಇನ್ನೂ ತುಂಬಾ ಜನ ಇದ್ದಾರೆ, ಯಾರು ಬಿಡಂಗಿಲ್ಲ ಇಲ್ಲಿರೋರೆಲ್ಲ. ಹಾಗಾಗಿ 50 ಲಕ್ಷ ರೂಪಾಯಿ ಅನುದಾನ ಮತ್ತು 50 ಲಕ್ಷ ರೂಪಾಯಿ ನಾನು ವೈಯಕ್ತಿಕವಾಗಿ ಕೊಡ್ತೇನೆ ಅನ್ನೋ ಮಾತನ್ನ. ಇಲ್ಲ, ಇದು ವಿದ್ಯಾಸಂಸ್ಥೆ ಕೊಡ್ಬೋದು. ಇಲ್ಲ, ಈಗಾಗಲೇ ನಾನು ಈ ಗೌರ್ಮೆಂಟ್ ಸ್ಕೂಲ್ಗೆ 3.5 ಕೋಟಿ ಕೊಟ್ಟಿದ್ದೇನೆ ಅನುದಾನ. ಈಗ 50 ಲಕ್ಷ ಅನುದಾನ, 50 ಲಕ್ಷ ನನ್ನ ವೈಯಕ್ತಿಕವಾಗಿ ಕೊಡುವಂತ ಹಣ. ಸ್ವಾಮೀಜಿಗಳಿಗೆ ಅವ್ರ ನೇತೃತ್ವದಲ್ಲಿ ಹೇಳಿದ್ದೇನೆ, ಕೊಡ್ಬೇಕು. Thanks ಕೊಡ್ಬೋದು, ಇದಕ್ಕೆ ವಿದ್ಯಾಸಂಸ್ಥೆ ಕೊಡ್ಬೋದು, ಚೌಲ್ಟಿಗೆಲ್ಲ ಕೊಡೋಕ್ಕಾಗಲ್ಲ. ಹಿಂದೆ ನಾರಾಯಣ ಸ್ವಾಮಿ ಕೊಟ್ಟಿದ್ದಾರೆ, ಹಲವಾರು ಜನ ಕೊಟ್ಟಿದ್ದಾರೆ. ಹಾಗಾಗಿ ಅದೇನೇ ಕಷ್ಟ ಆಗುತ್ತೆ, ಪರವಾಗಿಲ್ಲ. ನಾನು ಅವರು DC ಅವ್ರನ್ನ ಒಪ್ಪಿಸಿ ಇನ್ನೊಂದು ಮಾಡಿ ಇನ್ನೊಂದು ಮಾಡಿ ನಾನು 50 ಲಕ್ಷ ರೂಪಾಯಿ ಹಣವನ್ನ ಇದಕ್ಕೆ ನಮ್ಮ ಕುಂಚಿಟಿಗರ ಸಂಘದಿಂದ ನಡೀತಿರ್ತಕ್ಕಂಥ ಕೆ ಮಲ್ಲಣ್ಣ ಸ್ಮಾರಕ ವಿದ್ಯಾಸಂಸ್ಥೆಗೆ ನಾನು ಹಣವನ್ನ ಮಂಜೂರು ಮಾಡಿಸ್ಕೊಡ್ತೇನೆ.
ಒಟ್ಟು 1 ಕೋಟಿ ನೋಡಿ, ಇವ್ರು ಸುಮ್ಮನೆ ಕೊಡ್ತಾರೆ ಅಂತ ಇದು ಕಮಿಟ್ ಮಾಡಿಸೋ ರೀತಿ ನಮ್ಮ ರಾಮಕೃಷ್ಣ ಅವ್ರದ್ದು. ಮಾಡೋಣ, ಇಲ್ಲಿ ಹಣಕ್ಕೆ ಯಾರಿಗೂ ಕೊರತೆ ಇಲ್ಲ. ನಮ್ಮ ಜನ ಎಲ್ಲಾ ಚೆನ್ನಾಗವ್ರೆ, ಎಲ್ಲಾ ಚೆನ್ನಾಗಿದ್ದೀರಾ, ಮನ್ಸು ಚೆನ್ನಾಗಿದೆ. ಹಾಗಾಗಿ ದಯವಿಟ್ಟು ಒಂದು ಒಳ್ಳೆ ಉತ್ಸಾಹದಿಂದ ಮುಂದಕ್ಕೆ ಹೋಗೋಣ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡ್ ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.